ನಿಂಗೆ ಹೇಳಕ್ ಸುಲಭನ ಹೇಳ್ತೀಯ? ಹೇಳ್ದೆ ಏನು ಮಾಡ್ತೀಯ ಹೇಳೋ? ನೀ ಎಲ್ಲಿ ಸುಖವಾಗಿದ್ದೀಯಲ್ಲ, ಅದೇ ನಾಟಕ ಮಾಡಕ್ಕೊಬ್ಳು ಹತ್ತಿ ಬೇಕು ಬೇಕಾಗಿದ್ದು ಮಾಡ್ಕೊಡ್ತದಲ್ಲ, ಅದಕ್ಕೆ ನಾರಿ ಎತ್ತಿ ಅದ್ಯಾ? ಗಂಡ ಎಲ್ಲ ಅದನ ಏನು ಮಾಡ್ತಾ ಅದನ? ಅದಕ್ಕೆ ತಿಲ್ದಿದ್ರೆ ನಾನು ಬಿಡಕ್ಕಾಗ್ತದನ? ಎತ್ಕೊಳ್ಳಲ್ಲ. ಒಂದು ಹೊತ್ತು ಪಲ್ಯ ಸಾರು ಸಮ ಇಲ್ಲದಿದ್ರೆ ಅವನಿಗೆ ಉಣ್ಣಕ್ಕಾತಿರ್ಲ. ಎಲ್ಲದನು ಉಣ್ಣಕ್ಕೆ ಇಕ್ತಾರೋ ಬಿಡ್ತಾರೋ, ಕೈಯಲ್ಲಿ ದುಡ್ಡು ಇತ್ತೋ ಇಲ್ಲೋ, ಯಾವತ್ತಿಗೂ ಅವ ಈ ಥರ ಮನೆ ಬಿಟ್ಟು ಹೋದವಲ್ಲ. ನನ್ನ ಹೊಟ್ಟೆ ಸಂಕಟ ಯಾರ ಹತ್ರ ಹೇಳ್ಕೊಂಡ್ಲೆ ನಾನು? ಎಲ್ಲರೂ ಅವನ್ನೇ ದೂರ್ತೀರಿ. ಏನ್ ಗಂಡ್ಸವ, ಮಾಡ್ಬಾರ್ದು ಎಂತ ಮಾಡನೆ ನೋಡೋಣ ಹೇಳಂಗಾರೆ.
ನೋಡು, ನಂಗೆ ಸಿಟ್ಟು ಬರ್ಸ್ಬೇಡ, ಬೇಡ, ಇಲ್ಲಿಂದ ಎದ್ದು ಹೋಗ್ಬಿಡು ನೀನು. ಹಿಂಗೆ ಹಿಂಗೆ ಮಾಡೇ ಅವನ್ನ ಹಾಳು ಮಾಡಿದೆ. ನಾನೇನಾರು ಹೇಳಕ್ಕೋದ್ರೆ ಅದಕ್ಕೂ ಬಿಡ್ಲ. ಗಂಡ್ಸಂತೆ ತಪ್ಪು ಮಾಡ್ತಾನಂತೆ, ನಾಚಿಕೆ ಆಗಲ್ಲ ನಿಂಗೆ ಹೆತ್ತಾಯ ಹಿಂಗಿದ್ ಮಾತಾಡಕ್ಕೆ? ಮಾಡಬಾರ್ದು ತಪ್ಪು ಮಾಡೋಣ ಅಂತ ಹೇಳ್ತೀಯಲ್ಲ, ಇದೇನು ಮಾಡೋ ತಪ್ಪ ಮತ್ತೆ?
ಅಮ್ಮ, ಒಂದು ಮಾತು ಹೇಳ್ತೀನಿ ಕೇಳು. ನಿನಗೆ ಎಷ್ಟು ನೋವದೆಯೋ ಅತ್ತಿಗೆಗೆ ಅದಕ್ಕಿಂತ ಹೆಚ್ಚು ನೋವದೆ. ಈಗ ಅತ್ತಿಗೆ ತಾಯಿ ಬೇರೆ ಬಂದಾರಲ್ಲ, ಅವ್ರ ಹೊಟ್ಟೆಲಿ ಎಷ್ಟು ಸಂಕಟ ಇರ್ಬೋದು. ನಿಂಗೆ ಅದು ಯಾಕೆ ಅರ್ಥ ಆಗಲ್ಲ? ಮಗಳನ್ನು ಹಿಂಗಿದ್ದು ಮನೆಗೆ ಕೊಟ್ಟು ಅಂತೇಳಿ ಸಾಹುಕಾರ್ಕಿ ಅಂತ ಹೇಳ್ಕಿಣಕ್ಕೆ ಒಂದದೇ ಬಿಟ್ಟರೆ ಮತ್ತೆ ಎಂತ ಅದೇ ಇಲ್ಲಿ? ನೋಡ್ತೀನಿ ನೀನು ಅವಾಗ ಅವ್ರು ಬಂದ್ರೆ ಅತ್ಲಾಗ ಅಡ್ಮರೆ ಹಾಕ್ಕೊಂಡು ಹೋತಿದ್ದೆ. ಮನೆಗೆ ಬಂದ್ರೆ ಹೆಂಗೆ ಒಂದು ಮಾತಾಡಿಸ್ಬೇಕು ಅನ್ನೋ ಇದು ಇಲ್ಲ ನಿಂಗೆ. ನಾಳೆ ನಿಂಗೆ ಒಂದು ತುತ್ತು ಬೇಸ್ ಹಾಕ್ಬೇಕು ಅಂದ್ರೆ ಅವ್ರ ಮಗಳೇ ಹಾಕಬೇಕು, ಅದು ನೆನಪಿರಲಿ ನಿಂಗೆ.
ಸುಮ್ಮನೆ ಕುತ್ಕೊಳ್ಳ ಸಾಕು, ನೀನು ಹಂಗೆ ಮಾತಾಡಬೇಡ. ಏನ್ ದೊಡ್ಡ ಇದು ಬಂತು ಅಂತ ನಾನು ಮಾತಾಡ್ತಾ ಕುತ್ಕೋತೀನಿ. ನನ್ನ ಹೊಟ್ಟೆ ಸಂಕಟ ನಂಗೆ ಆಗಿದೆ, ಅದಕ್ಕೇನು ಸಂಕಟ? ಅದಿಯಲ್ಲ ಮಗಳು ಕಲ್ಲು ಗುಂಡು ಹಂಗೆ ಆದ್ರೆ ಇದ್ರನ್ನೇ ಅದೇ. ಏನ್ ಹಿಂದೆ ಮುಂದೆ ಓಡಾಡ್ಕೊಂಡು ಊಟ ತಿಂಡಿ ಎಲ್ಲದನ್ನೂ ಮಾಡ್ಕೊಂಡದಿಯಲ್ಲ, ಏನ್ ಕೊರತೆ ಆಗಿದೆ ಅದಕ್ಕೆ? ಇನ್ನು ನಾಳೆಯಿಂದ ಅದೇ ಬೇಸಾಕ್ಬೇಕು ಅಂತ ಏನಾದ್ರೂ ಅಪ್ಪನ ಮನೆಯಿಂದ ತಂದು ಬೇಸಾಗ್ತದ? ನನ್ನ ಮನೆ ಇದು, ನನ್ನ ಮನೇಲಿ ಇದ್ದಿದ್ದು ಬೇಸಾಗ್ತದೆ.
ಸಚಿನ, ಒಳ್ಳೆ ಮಾತಲ್ಲಿ ಅದನ್ನು ಒಳಗೆ ಕರ್ಕೊಂಡು ಹೋತೀಯ ಏನೋ ಹೇಳ. ನಿಂಗೆ ಸರಿಯಾಗಿ ಬುದ್ಧಿ ಹೇಳಿ ಹೋಗೋಕ್ಕಾದ್ರೆ ಹೋಗೋ, ಇಲ್ದಿದ್ರೆ ಒಂದು ಕೆಲಸ ಮಾಡು, ನೀ ಹೋಗೋ ಅದನ್ನು ಕರ್ಕೊಂಡು ಹೋಗು. ಒಂದು 2 ತಿಂಗಳು ತಗೊಂಡೋಗಿ ಬಿಟ್ಕ, ಅದಿಲ್ಲಿ ಇರೋದೇ ಬೇಡ.
ಅಲ್ಲೇ ಸರ್, ಅಲ್ಲೇ ಸರ್, ನಿನ್ನ ಅಪ್ಪ ಮಾತಾಡೋದು ಅಲ್ಲೇ ಸರ್. ಎಲ್ಲ ಮಂಕ್ ಬೂದಿ ಎರ್ಚಿಟ್ಟದೆ, ಪೂರ್ತಿ ಮಂಕ್ ಬೂದಿ ಎರ್ಚಿದೆ. ಇಲ್ದಿದ್ರೆ ಅಂತ ಒಂದು ಇದು ಮಾಡೋ ಮನ್ಸೇ ಈಗ ನನ್ನ ಕಂಡ್ರೆ ಹಿಂಗೆ ಮಾಡ್ಬೇಕಾ? ಎಂತ ಒಂದು ಆಡ್ಬಾರ್ದು ಮಾತು ಎಂತ ಆಡ್ದೆ ನಾನೀಗ?
ಎಲ್ಲ ಮಾತು ಆಡಬಾರ್ದಿದ್ದೆ ಅಮ್ಮ, ಆಡ್ಬೇಕಾಗಿದ್ದ ಮಾತು ಒಂದೂ ಆಡ್ಲ. ಅಲ್ಲ, ನೀ ಹೇಳ್ತೀಯಲ್ಲ ನನ್ನ ಮನೆ ಇದು ಅಂತ, ಹಂಗಾರೆ ಅತ್ತಿಗೆ ಮನೆ ಯಾವುದು? ಅವರಪ್ಪನ ಮನೆಯಿಂದ ಎಂತಕ್ಕೆ ತರ್ಬೇಕು? ಈಗ ನೀನು ಈ ಮನೆಗೆ ಸೊಸೆಯಾಗಿ ಬಂದಿದ್ರಿಂದ ನಿನ್ನ ಮನೆ ಇದು ಅಂತ ಆದಮೇಲೆ ಅವರು ಈ ಮನೆಗೆ ಸೊಸೆಯಾಗೆ ಬಂದಿದ್ದಲ್ಲ, ಅವ್ರಿಗೆ ಮನೆಯಾಗಲ್ಲ ಅದ? ಎಷ್ಟು ಸಲೀಸಾಗಿ ಹೇಳ್ತೀಯಲ್ಲ ಕಲ್ಗುಂಡಿನಂಗೆ ಅದೇ ಮಗಳು ಎದುರಿಗೆ ಅಂತ. ಅವ್ರು ಯಾವ ಪರಿಸ್ಥಿತಿಲಿ ಅದಾರೆ ಅಂತ ನಿಂಗೆ ಅರ್ಥ ಆಗಲ್ಲ.
ಒಳ್ಳೆ ಕತೆ ಆತಲ್ಲ, ಎದ್ದು ಓಡಾಡ್ತದೆ, ಊಟ ತಿಂಡಿ ಮಾಡಿಕೊಡ್ತದೆ. ಬೇಡ, ಅವ್ರು ಮಲಗಿಬಿಡ್ತಾರೆ ತಲೆ ಬಿಸಿ ಅಂತ. ನಿನ್ಕಿಂತ ಹೆಚ್ಚು ತಲೆ ಬಿಸಿ ಆಗ್ಬೇಕಾಗಿದ್ದು ಅವರಿಗೆ. ಅವ್ರು ಮಲಗಿದ್ರೆ ಗೊತ್ತಾಗ್ತದ ಮುಂದಿನ ಕತೆ ಏನಾಗ್ತದೆ ಅಂತ ಗೊತ್ತಾಗ್ತದ ನಿಂಗೆ? ಯಾವ ತಾಯಿಗೆ ತಾನೇ ಬೇಜಾರಾಗಲ್ಲಮ್ಮ. ಅವರು ಅಲ್ಲಿ ಗೇಟ್ ಬುಡದಿಂದ ಅಳ್ತಾ ಬಂದಿದ್ದು ನೋಡಿ ನನಗೆ ಒಂಥರ ಕರುಳು ಚುರುಕಂತು. ನೀನು ಯಾವ ಥರ ಮಾರತಿ, ಹಿಂಗೆ ಯಾಕಾದೆ, ನಿಂಗೆ ಒಂದು ಸ್ವಲ್ಪನೂ ಕಷ್ಟ ಸುಖ ಗೊತ್ತೇ ಆಗಲ್ಲ. ಮಗಳು ಎದುರಿಗೆ ಎದ್ದು ಬಿಟ್ರೆ ಸಾಕ, ಮಗಳು ನೋವು ಏನದೆ ಅಂತ ತಾಯಿ ಗೊತ್ತಾಗ್ತದ ಇಲ್ಲ? ಮಗಳು ನೋವಲ್ಲಿರ್ಬೇಕಾದ್ರೆ ತಾಯಿ ಖುಷಿಲಿರಕ್ಕಾತದ? ನೋಡಮ್ಮ, ನಾ ಜಾಸ್ತಿ ಹೇಳಕ್ಕೆ ಹೋಗಲ್ಲ, ನಂಗೆ ಗೊತ್ತಾತದ ನೀನು ಬೇಜಾರಲ್ಲಿ ಇದ್ದೀಯ ಅಲ್ಲ ಅಂತ ನಾನೇನು ಹೇಳಲ್ಲ. ಆದರೆ ಅತ್ತಿಗೆ ಅಮ್ಮ ಅದಾರಲ್ಲ, ಅವ್ರನ್ನ ಚೆನ್ನಾಗಿ ಮಾತಾಡ್ಸ್ಕೊಂಡಿರು ಸ್ವಲ್ಪ. ಅತ್ತಿಗೆ ನೋವು ಏನು ಅಂಥೇಳಿ ನೀನು ಅವ್ರ ಪರಿಸ್ಥಿತಿಲಿ ಇದ್ದಿದ್ರೆ ಗೊತ್ತಾತಿತ್ತು. ಅಪ್ಪ ಏನೇ ಮಾಡಲಿ ಏನೇ ಬಿಡಲಿ, ಅವತ್ತಿಂದ ಇವತ್ತಿನ ತನಕ ನಿಂಗೆ ಇಂಥದ್ದೊಂದು ದ್ರೋಹ ಮಾಡ್ಯಾರ ಮಾಡ್ಯಾರ ಅವರು? ಇಷ್ಟಾದರೂ ನಿನ್ನ ಮಗ ಮಾಡದೇ ಇದ್ದ ತಪ್ಪು ಏನು ಮಾಡ್ಯಾನೆ ಅಂತ ಹೇಳ್ತೀಯ. ನಾನು ಅವ್ರ ಸಮಾಧಾನಕ್ಕಾಗಿ ಹೇಳಿದೆ ಒಳಗೆ, ಯಾರು ಮಾಡದೇ ಇರೋ ತಪ್ಪೇನಲ್ಲ, ಒಂದು ಕ್ಷಮಿಸಿ ಹಾಗೆ ಹಿಂಗೆ ಅಂತ. ಲಾಸ್ಟಿಗೆ ಅವ್ರು ಏನು ಕೇಳಿದ್ರು ಗೊತ್ತಾ? ನಾನೇ ಒಂದು ಪಕ್ಷ ಈ ತಪ್ಪು ಮಾಡಿದರೆ ನಿಮ್ಮ ಅಣ್ಣಗೆ ನೀವು ಹಿಂಗೆ ಬುದ್ಧಿ ಹೇಳ್ತಿದ್ರಾ ಕೇಳಿದ್ರು. ತೊಂದರೆ ಇಲ್ಲ, ಅವ್ರು ತಪ್ಪು ಮಾಡದಂತ ಮಾಡದೇ ಇದ್ದ ತಪ್ಪೇನಲ್ಲ, ಸೇರ್ಸ್ಗೆ ಒಳಗೆ ಕ್ಷಮಿಸು ಅಂತ ಹೇಳ್ತಿದ್ರನೂ ಕೇಳಿದ್ರು. ನಾನೀಗ ನಿಂಗೆ ಕೇಳ್ತೀನಿ, ಅತ್ತಿಗೆನೇ ಎಲ್ಲಾರು ಹಿಂಗಿದ್ದೊಂದು ತಪ್ಪು ಮಾಡ್ಯಾರೆ, ಅವರದ್ದೇ ಒಂದು ಮಗು ಅದೇ ಹೊರಗಡೆ, ಅದಕ್ಕೋಸ್ಕರ ಮನೆ ದುಡ್ಡು ಪೂರ್ತಿ ತೊಗೊಂಡೋಗಲ್ಲಿ ಹಾಕ್ತಾ ಇದಾರೆ ಅಂತ ಆಗಿದ್ರೆ ನೀ ಸುಮ್ಮನೆ ಬಿಡ್ತಿದ್ದ? ಸುಮ್ಮನೆ ಬಿಡ್ತಿದ್ದ ನೀನಾ?
ನಾಚಿಕಾಗಲ್ಲ ನಿಂಗೆ ಹಾಗಿದ್ ಮಾತಾಡಕ್ಕೆ? ಹೇಸ್ಗೇಲು, ನಾ ಯಾಕೆ ಸುಮ್ಮನೆ ಇರ್ತೀನಿ? ಒದ್ದು ಹೊರಗೆ ಹಾಕ್ತಿದ್ದೆ ಮನೆಯಿಂದ.
ಅಲೇಸ, ಅದು ಹೇಳ ಮಾತು ಅಲೇಸ ಒಂಚೂರು. ಮಗ ಆದ್ರೂ ಅವ್ನು ಮಾಡದೆ ತಪ್ಪೇನಲ್ಲ, ಎಲ್ಲ ಪ್ರಪಂಚದಲ್ಲಿ ಮಾಡ್ತಾರೆ ಆ ಥರ ಅಂತ. ಸೊಸೆನಾದರೂ ಅದು ಹೊರಗೆ ಹಾಕ್ತಿತ್ತಂತೆ. ಹಿಂಗಿದ್ದೇ ಮಾಡ್ತದ, ಹಿಂಗಿದ್ದೇ ಮಾಡ್ತದೆ, ಎಂಥದಾರು ಆದ್ರೂ ಕೆಲಸ ಅದು ಮಾಡ್ಕಿತ್ತಿರ್ತದೆ. ನೀನು ಹೇಳ್ತೀಯಾ, ಒಳಗೆಲ್ಲರೂ ಅಲೇಸ್ತಾರನೋ ಅಂತ ಹೆದರಿಕಾತದ ನನಗೆ. ಆಕೆ ಬೇಡ ಬಿಡು, ಇದ್ರಿಷ್ಟು ಕೀಳು ಮಟ್ಟನ ನಾನು ಯಾರಿಗೂ ಹೇಳಕ್ಕೆ ಹೋಗಲ್ಲ. ಅದು ಇನ್ನೊಂದು ದಿವಸ ಏನಾದ್ರು ಅದು ಹಂಗೆ ಮಾತಾಡಿದ್ದು ಗೊತ್ತಾದರೆ ನಾನು ಈ ಸಿಕ್ಕಿದ್ರಲ್ಲಿ ಹಿಡಿದು ಅಡ್ಡು ಹೊಡಿತೀನಿ. ಕೈ ಕಾಲು ಊನಾದರೆ ಬಿದ್ದಲ್ಲಿ ಅನ್ನ ಹಾಕೋದಾದ್ರೂ ಚಿಂತಿಕ್ಕಿಲ್ಲ. ಇಷ್ಟು ದಿವಸ ಈ ಕೆಲಸ ಮಾಡದೆ ಇದ್ದಿದ್ದೇ ತಪ್ಪು. ಈಗ ನೀನು ಇದ್ರನ್ನೇ ಹೇಳಿರ್ತೀನಿ ನೋಡಿ ನಾನು.
ಅಪ್ಪ, ನಾನು ಮಾತಾಡ್ತಿದ್ದೀನಲ್ಲ, ಸ್ವಲ್ಪ ಸುಮ್ಮನೆ ಇರಿ ನೀವು, ನಾ ಹೇಳ್ತೀನಿ. ನೀವೇ ಒಬ್ರಿಗೊಬ್ರು ಈ ಥರ ಮಾಡ್ಕೊತ ಇದ್ದರೆ ಒಬ್ರೊಬ್ರು ಒಂದೊಂದು ಥರ ಆದ್ರೆ ಆ ಅತ್ತಿಗೆ ಹೆಂಗೆ ನಿಭಾಯಿಸ್ಬೇಕು ನೋಡೋಣ ಹೇಳಿ. ಮಾತ್ರ ನಿಜ ಗ್ರೇಟ್ ಅವರು. ಅವ್ರ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನಾನೇ ಒಂದು ಪಕ್ಷ ಅವ್ರ ಜಾಗದಲ್ಲಿ ಇದ್ದಿದ್ರು ನಂಗೆ ನಿಭಾಯಿಸೋಕ್ಕಾತಿರಲ್ಲ.
ಬೇಡ ನೋಡು ಸಚಿನ, ನನ್ನ ಮತ್ತೆ ಮತ್ತೆ ಕೆಣಕಬೇಡ ನೀನ. ಏನು ಹೇಳದ್ ನೋಡ್ರೆ ಏನ್ ದೊಡ್ಡ ಮಂತನಸ್ತ್ರ ಮನೆಯಿಂದ ಬಂದದೆ, ಇಲ್ಲಿ ಬಂದೆ ಇದು ಮಾಡ್ತದೆ ಅನ್ಬೇಕು. ಬಂದಿದ್ದೆ ಹೊಲ್ಗುಡಿಯಿಂದ. ಏನು ಇಲ್ಲಿ ಮಾಡ್ದೆ ಏನು ನೋಡೋಣ ಹೇಳ. ತಂದ್ಕೊಂಡಿದ್ದೆ ಹೆಚ್ಚು ನಮ್ಮ ಮನೆಗೆ. ವರ್ಷ 30ಆದ್ರೂ ಮದುವೆ ಆಗದೆ ಇತ್ತು ಮನೇಲೆ. ಮಾತಾಡ್ತಾನೆ ಮತ್ತೆ.
ಓ ಅಕ್ಕ, ಬಲ್ಲಿ ಈಚೆ ಕೂತ್ಕೊಳ್ಳಿ ಬಲ್ಲಿ. ಸರಿತಿ ಎಂತ ಮಾಡ್ತಾ ಇದೆ?
ಸರಿ ಎಂತ ಮಾಡ್ತದೆ ಹೇಳಿ? ಸಹಾಯಕ್ಕಾಗಲ್ಲ, ಅದಕ್ಕೆ ಬದುಕಿಂಡ ಅದೇ ಓಡಾಡ್ತಾ ಅದೇ. ನೀವು ಹಿಂಗೆ ಮಾಡಲ್ಲ, ಒಂದು ತಟ್ಟು ಈಸ ಗೀಸ ಕೊಟ್ಟು ಬಿಡಿ ಅತ್ಲಾಗೆ. ಅದು ಹೋದ್ಮೇಲೆ ಹೆಂಗೆ ನಮಗೂ ಇರಕ್ಕಾಗಲ್ಲ. ಎತ್ತಿದ್ದೊಂದು ಮಕ್ಕಳನ್ನ ಇಲ್ಲಿಗೆ ತಂದು ಕೊಟ್ಕೊಂಡ್ವಲ್ಲ, ಗಿಣಿ ಸಾಕ್ದಂಗೆ ಸಾಕಿ ಕಟ್ಕರ ಕೈ ತಂದು ಕೊಟ್ಕೊಂಡಿವಲ್ಲ. ಹಂಗಾಗಿ ಆ ತಪ್ಪಿಗೆ ನಾವು ಅದ್ರ ಜೊತೆ ಹೋಗೇ ಬಿಡ್ತೀವಿ. ಎಲ್ಲರಿಗೂ ಒಂದು ತಟ್ಟು ತಟ್ಟು ಈಸ ಕೊಟ್ಬಿಡಿ. ಎಂತ ಹೇಳ್ತಾ ಇದ್ರೆ? ವರ್ಷ 30ಆದ್ರೂ ಮದುವೆ ಮಾಡ್ಲಾ ಅಂತ. ನಿಮ್ಮ ಮಗಗೇನು 16 ವರ್ಷನಾ? 16 ವರ್ಷನನ್ರಿ? ಹೋಗಿ ಜೈಲಿಗೆ ಹಾಕಿದ್ರು, ಕೊಡೋದೇ ಇಲ್ಲ ಅಂತ ಕೂತು. ನನ್ನ ಗಂಡ ಬಂದಿಲ್ಲಿ ಅಷ್ಟು ಹೇಳಿದ್ರೆ ಕೊಡಲ್ಲ ಅಂದಂಗ ನೀವೇ. ಆಮೇಲೆ ನಿಮ್ಮ ಮಗನೇ ಬಂದು ಅಯ್ಯೋ ಹಂಗ ಹಿಂಗ ಅಂತ ಹೇಳಿ ಏನೋ ನನ್ನ ಮಗಳ ಸೆಟ್ಲ್ಮೆಂಟ್ ಆದ್ಮೇಲೆ ನಾ ಬಿಡಲಮ್ಮ ಅಂತ ಹೇಳ್ತಾ ಅಂತ ತಂದು ಕೊಟ್ವಲ್ಲ. ಸಾವ್ಕಾರ್ಕೆ ಅಂತೆ, ಮಂತಾನಂತೆ. ನಾ ಕಾಣದೇ ಇದ್ದಿದ್ದ ನಿಮ್ಮ ಮಂತನ? ಎಲ್ಲಿಗೆ ಹೋಗಿತ್ರಿ ನಿಮ್ಮ ಮಂತನ? ಮಗಗೆ ಎಲ್ಲ ಸಾಲ ತೀರಿಸ್ಬೇಕು ಅಂದ್ರೆ ನನ್ನ ಗಂಡ 10,000 ರೂಪಾಯಿ ಕೊಟ್ಟು ಕಳ್ಸಿದ್ರಲ್ಲ ಮದುವೆಗೆ, ಆ ವರ್ಷ 6 ತಿಂಗಳ ಒಳಗೆ ಕೊಟ್ರಲ್ಲ, ಎಲ್ಲಿಗೆ ಹೋಗಿತ್ತು ನಿಮ್ಮ ಸಾವ್ಕಾರ್ಕೆ? ಎಲ್ಲಿಗೆ ಹೋಗಿತ್ತು ನಿಮ್ಮ ಮಂತನ ಅವಾಗ? ಅದು ಹೋಗ್ಲಿ ಅಂತ ಮತ್ತೆ ಏನೋ ಬಿಸ್ನೆಸ್ ಮಾಡ್ಬೇಕು ಅಂತ ಬಂದು ಕುತ್ಕೊಂಡಾತ ನನ್ನ ಮನೆ ಬಾಗ್ಲಲ್ಲಿ. ಎಲ್ಲಿಗೆ ಹೋಗಿತ್ರಿ ನಿಮ್ಮ ಮಂತನ ಅವಾಗ? 3 ಲಕ್ಷ ರೂಪಾಯಿ, ಒಂದಲ್ಲ ಎರಡಲ್ಲ 3 ಲಕ್ಷ ರೂಪಾಯಿ ಎಣ್ಸಿ ಕಳ್ಸಿದ್ರು. ಏನ್ ಮಾಡಿದ್ರ ನಿಮ್ಮ ಮಗ? ತಾಯಿ ಮಗ ತಂದ್ರಿ ತಿಂದ್ರಿ ಮಜಾ ಮಾಡಿದ್ರಿ. ಇಲ್ಲಿ ನಿಮ್ಮ ಹಂಗೆ ಕೂತಲ್ಲಿಗೆ ಬಂದು ದುಡ್ಡು ಅಂತ ಮಾಡಿದ್ರ? ಒಂದೊಂದು ರೂಪಾಯಿಗೆ ಒಂದೊಂದು ಹನಿ ಬೇಕಾದ್ರೆ ಸುರ್ಸಿವಿ ನಾನು ನನ್ನ ಗಂಡ. ಕಷ್ಟಪಟ್ಟು ದುಡ್ಡು ದುಡ್ಡು ಅದು. ಅದು ಹೋಗ್ಲಿ ಅಂತ ಬಿಟ್ಟು ನನ್ನ ಮಗಳ ಬಂದು ಬಂದಾಗೆಲ್ಲ ಬೇಡ ಕೇಳ್ಬೇಡ, ಅದಕ್ಕಾಗಿ ಏನೋ ಇದು ಮಾಡಬೇಡ ಅಂತ ಅಪ್ಪ ಬೇರೆ ನಾನು ಬೇರೆ ಬುದ್ಧಿ ಹೇಳ್ ಕಳ್ಸೋದು. ಮಾತು ಹೋಗಿ ನನ್ನ ಅಳಿಯನ ಕೈಲಿ ಅಲ್ಲಿ ಹೋಗಿ ದುಡ್ಡು ಇಸ್ಕೊ ಬಂದು ಮತ್ತೆ ನಾ ಅವನಿಗೆ ಕೊಟ್ಟಿನಿ ಅಂತ ಹೇಳದಂತೆ ಹೋದಲ್ಲಿ ಬಂದಲ್ಲೆಲ್ಲ. ಇದು ಇದು ನಿಮ್ಮ ಸಾವುಕಾರಿಕೆ, ಇದು ನಿಮ್ಮ ಮಂತನ ಅಲ್ಲ? ಹಳಿಯ 6 ಕಾಳು 3 ಕಾಳು ಅಡಿಕೆ ಆದ್ರೂ ಅವನ ರಾಶಿ ಪೂಜೆ ಮಾಡಿ ಮೂಟೆ ಮಾಡಿದ್ರೆ ನಾವು ಮನೆಯಿಂದ ಬೈಹಡ್ಸಲ್ಲ. ನಿಮ್ಮ ಹಣೆ ಬರಕ್ಕೆ ಒಣಗಿ ಕೆಳಗೆ ಇಳಿಗ್ಬೇಕಾದ್ರೆ 10-20 ಕೆಜಿ ಹೋಗಿ ಕೊಟ್ಟು ಕೊಟ್ಟು ಮಾರ್ತೀರಲ್ರಿ. ಹೋಗಿ ನೋಡಿ ಮಂತನಸ್ತ್ರನ. ನಾನು ನೋಡಿನಿ ನಿಮ್ಗಿಂತ ದೊಡ್ಡ ಮಂತನಸ್ತ್ರನ ಯಾರು ಈ ಕೆಲಸ ಮಾಡ್ತಾರನ ಹೋಗಿ ನೋಡಿ. ಅದು ಕಾಣಲ್ಲ ನಿಮ್ಗೆ. ಜಾಸ್ತಿ ಕಾನೂನು ಮಾಡಿದ್ದೆ ಹೋಗಾದ್ರೆ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ ನಾನು. ಹಿಂಗಿದ್ ನರ್ಕಲ್ಲಿ ಇರಕ್ಕಿಂತ ಮದುವೆ ಆಗ್ಲೇ ಅನ್ಕೋತೀನಿ, ಮನೇಲಿ ಬಿಟ್ಕೋತೀನಿ, ಸಾಕ್ತೀನಿ. ಹಂಗ ನನ್ನ ಮಗಳನ್ನ ಸಾಕಕ್ ಗೊತ್ತು, ನಿಮ್ಮ ಇಷ್ಟು ಜನ ಸಾಕ ಬರಲ್ಲ, ಅದೊಬ್ಬಳನ್ನ ಸಾಕಕ್ಕಾಗಲ್ಲ. ನಿಮ್ಮ ಹೇಗಿತ್ತಿಗೆ ನನ್ನ ಮಗಳು ಇಲ್ಲಿಗೆ ಬಂದ್ಮೇಲಿಂದ 1 ರೂಪಾಯಿ ನೀವೇನಾರು ಇದು ಮಾಡಿರಂದ್ರೆ ಅಲ್ಲಿಂದನೇ ತಂದಿಲ್ಲ ಹಾಕದು ಬಿಟ್ರೆ ನೀವೇನ್ ಮಾಡಿರಿ ನೀವು?
ಇಷ್ಟೆಲ್ಲ ಸಹಿಸ್ಕೊಂಡದೆ ಹೆಣ್ಣು ಎತ್ತಿದ್ರೆ ಗೊತ್ತಾತಿತ್ರಿ ನಿಮ್ಗೆ, ನನ್ನ ಮಗಳನ್ನು ಏನು ಅಂತ ಗೊತ್ತಾತಿತ್ತು. ಹೋದಲ್ಲಿ ಬಂದಲ್ಲಿ ಕಣ್ಣೀರು ಹಾಕ್ತಾ ಇದೆ. ಇನ್ನಿದ್ದರಿಗೆ ಗೊತ್ತಾದ್ರೆ ಅವ್ರು ಬೇಜಾರು ಮಾಡ್ಕೊತಾರೆ ಅಂತ, ಅದ್ರ ಹೊಟ್ಟೆ ಒಳಗಿನ ಸಂಕಟ ಅದೇ ತಿಂತಾದೆ. ನೀವು ಹೆಣ್ಣು ಹೆರದೆ ಇದ್ರೆ ನೀವು ಒಂದು ಹೆಣ್ಣಲ್ಲನ್ರಿ, ನಿಮಗೆ ಗೊತ್ತಾಗಲ್ಲ ಹಂಗಾರೆ.
ಅತ್ತೆ ನಡೀರಿ, ಒಳಗೆ ನಡೀರಿ. ನಂಗೆ ಅರ್ಥ ಆಗ್ತದೆ, ನಿಮ್ಮ ನೋವು ನಂಗೆ ಅರ್ಥ ಆಗ್ತದೆ. ನಾ ಹೇಳ್ತೀನಿ, ನಮ್ಮ ಅಮ್ಮಗೆ ಹೇಳ್ತೀನಿ, ನಾವು ತಿಳುವಳಿಕೆ ಇಲ್ಲದೆ ಮಾತಾಡಿದಿರ್ಬೋದು. ನಡೀರಿ, ಒಳಗೆ ನಡೀರಿ.
ಅಲ್ಲಿ ಹಾಕಿಂಡೆ ಅಂತ ಸಮಾಧಾನ ಮಾಡ್ತಿದ್ದೀಯಾ? ಸುಮ್ಮನೆ ಹಾಕಿದ್ದೀಯಲ್ಲ.
ಅಮ್ಮ, ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ರೆ ಕೂತೆ.